ಕಳೆದ ವಾರ ಬೆಳಗಾವಿ ಜಿಲ್ಲೆ ಸವದತ್ತಿಯ ಯಲ್ಲಮ್ಮನ ದೇವಸ್ಥಾನಕ್ಕೆ ಧಾರವಾಡ ಶ್ರೀರಾಮ ಸೇನೆ ಅಧ್ಯಕ್ಷ ಅಣ್ಣಪ್ಪ ಅವರು ಕುಟುಂಬ ಸಮೇತರಾಗಿ ದರ್ಶನ ಮಾಡೋದಕ್ಕೆ ಹೋಗಿರ್ತಾರೆ. ಮಗು ಅಳ್ತಾ ಇದೆ ಅಂತ ಹೇಳಿ ಆ ದೇವಸ್ಥಾನದ ಆವರಣದಲ್ಲಿ ಮಗುವಿಗೆ ತಿಂಡಿ ತಿನ್ನಿಸ್ಬೇಕಾದ್ರೆ ಅಲ್ಲಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಹೇಳದೆ ಕೇಳದೇನೆ, ಹಿಂದು ಮುಂದು ನೋಡದೇನೆ, ಲಾಠಿ ಇದೆ, ಮೈ ಮೇಲೆ ಕಾಕಿ ಇದೆ ಅನ್ನುವ ದರ್ಪದಿಂದ ನಮ್ಮ ಶ್ರೀರಾಮ ಸೇನೆ ಅಧ್ಯಕ್ಷ ಅಣ್ಣಪ್ಪನ ಮೇಲೆ ಮಾರಣಾಂತಿಕವಾಗಿ ತಲೆಗೆ ಹಲ್ಲೆ ಮಾಡಿದರ ಕಾರಣ ಮೈಯೆಲ್ಲ ರಕ್ತ ಸುರಿದಂತ ಪ್ರಕರಣ ತಮಗೆಲ್ಲ ಗೊತ್ತಿದೆ. ಆ ಪಿ ಸಿ ಮೇಲೆ ಎಫ್ I R ಕೂಡ ಆಗಿದೆ. ಎಫ್ I R ಆಗಿ ಹತ್ತು ದಿನ ಕಳೆದರು ಅಲ್ಲಿಯ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಅಲ್ಲಿಯ ಎಸ್ ಪಿ ಭೀಮಾಶಂಕರ್ ಗುಳೇದ್ ಈ ಪಿ ಸಿ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳದೇನೆ, ಆ ವ್ಯಕ್ತಿಯನ್ನ ಸಸ್ಪೆಂಡ್ ಮಾಡದೇನೆ ರಕ್ಷಣೆಗೆ ನಿಂತಿರುವಂತಹದ್ದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈಗಾಗಲೇ ನಾವು ಹಲವಾರು ಬಾರಿ ಮನವಿಯನ್ನ ಕೊಟ್ಟಿದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಎಚ್ಚೆತ್ಕೊಂಡು ಎಸ್ ಪಿ ಅಲ್ಲಿಯ ಭೀಮಾಶಂಕರ್ ಗುಳೇದ್ ಆ ಪಿ ಸಿ ಮೇಲೆ, ಹಲ್ಲೆಕೋರನ ಮೇಲೆ ಕಾನೂನು ಕ್ರಮ ತಗೋಬೇಕು ಮತ್ತು ಆತನನ್ನ ಸಸ್ಪೆಂಡ್ ಮಾಡಬೇಕು ಅನ್ನುವಂತ ಆಗ್ರಹ ಶ್ರೀರಾಮ ಸೇನೆ ಮಾಡ್ತಾ ಇದೆ. ನಿರ್ಲಕ್ಷ್ಯ ವಹಿಸಿದರೆ ಇಡೀ ಶ್ರೀರಾಮ ಸೇನೆ ಕರ್ನಾಟಕ ಭೀಮಾಶಂಕರ್ ಗುಳೇದ್ ಕಚೇರಿ ಎದುರುಗಡೆ ಉಗ್ರವಾದಂತಹ ಪ್ರತಿಭಟನೆ ಮಾಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ.